ಕವಿತೆಯ ಶೀರ್ಷಿಕೆ ಕೃಷ್ಣ ಸುಂದರಿ. ನಾನವಳನು ಕೃಷ್ಣ ಸುಂದರಿ ಎಂದೇ ಕರೆವೆ, ಯಾರು ಏನಂದರೂ ನನಗಿಲ್ಲ ಗೊಡವೆ. ನಾನವಳನು ಕೃಷ್ಣ ಸುಂದರಿ ಎಂದೇ ಕರೆವೆ, ಯಾರು ಏನಂದರೂ ನನಗಿಲ್ಲ ಗೊಡವೆ. ನನಗಿನ್ನೂ ನೆನಪಿದೆ ಮೋಡ ಮುಸುಕಿದ ಆ ದಿನ, ಅವಳ ಆ ಕಳ್ಳ ನೋಟ, ಆ ಧಾವಣಿ ಪಾದ ಚುಂಬಿಸುವ ಮಾಟ, ಬೆನ್ನ ಮೇಲೆ ಹೊಯ್ದಾಡುವ ಹೆರಳಾಟ. ಅಯ್ಯೋ, ನೀವವಳನ್ನು ಕರಿಯಳು ಎನ್ನುವಿರಿ, ನಾನು ಅವಳ ಕಪ್ಪು ಕಂಗಳ ಮಿಂಚ ಕಾಣುವೆ. ಮುಸ್ಸಂಜೆಯ ಮಬ್ಬುಗತ್ತಲಲ್ಲಿ ಆ ಹುಲ್ಲುಗಾವಲಿನಲ್ಲಿ ಅವಳ ಗೋವುಗಳ ಹಿಂಡು ಮರೆಯಾಗುತ್ತಿವೆ. ಪಕ್ಕದ ಗುಡಿಸಲಿನಿಂದ ಅವಸರದಲ್ಲಿ ಅವಳು ಹೊರಬರಲು ಮಳೆ ಮೋಡಗಳತ್ತ ಮೇಲ್ನೋಟ ಬೀರುವಳು. ಅಯ್ಯೋ, ನೀವವಳನ್ನು ಕರಿಯಳು ಎನ್ನುವಿರಿ, ನಾನು ಅವಳ ಕಪ್ಪು ಕಂಗಳ ಮಿಂಚ ಕಾಣುವೆ. ಭತ್ತದ ಪೈರ ತುದಿಯ ನೇವರಿಸುತ್ತಾ ಪೂರ್ವದ ಗಾಳಿ ಬೀಸುತ್ತಿರಲು ಹೊಲದ ಬದುವಿನ ಬದಿಯಲ್ಲಿ ನಾ ಒಂಟಿಯಾಗಿ ನಿಂತ ಹೊತ್ತು ನನಗೇನು ಮೋಡಿ ಮಾಡಿದಳೋ ಅದು ಅವಳಿಗೇ ಗೊತ್ತು. ಅಯ್ಯೋ, ನೀವವಳನ್ನು ಕರಿಯಳು ಎನ್ನುವಿರಿ, ನಾನು ಅವಳ ಕಪ್ಪು ಕಂಗಳ ಮಿಂಚ ಕಾಣುವೆ. ತಹತಹಿಸುವ ಮೇ ತಿಂಗಳ ಹೃದಯದೊಳಗಿನ ಮೋಡದ ಬೆಡಗು ಬೆರಗು ಅವಳು. ಸಂಧ್ಯಾಕಾಲದ ನೀರವತೆಯಲ್ಲಿನ ಗಿಡಮರಗಳ ಮೇಲಿನ ತೆಳು ನೆರಳು ಅವಳು. ಜೂನ್ ತಿಂಗಳ ಭೋರ್ಗರೆವ ರಾತ್ರಿಗಳ ಮನೋನ್ಮಾದದ ವಿಸ್ಮಯವು ಅವಳು. ಯಾರು ಏನಂದರೂ ನನಗಿಲ್ಲ ಗೊಡವೆ, ನಾನವಳನ್ನು ಕೃಷ್ಣ ಸುಂದರಿ ಎಂದೇ ಕರೆವೆ. ಕೃಷ್ಣ ಸುಂದರಿ.